ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಸರ್ಕಾರಕ್ಕೆ, ಸಿಲಿಂಡರ್ ಬೆಲೆ ಏರಿಕೆ ಮಾಡಿರುವ ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ. ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? ಮೋದಿ ಮೋದಿ ಏನ್ ಕೊಟ್ಟ? Hello mister Modi, hello mister Modi, hello mister Modi. ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಜನ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ, ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ, ಸಿಲಿಂಡರ್ ಬೆಲೆ ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ, ರೈತ ವಿರೋಧಿ ಬಿಜೆಪಿ ಸರ್ಕಾರಕ್ಕೆ. ಅಚ್ಚೇ ದಿನ್ ಏನಾಯ್ತು? ಅಚ್ಚೇ ದಿನ್ ಏನಾಯ್ತು? ಮಿಸ್ಟರ್ ಮೋದಿ, ಬಿಜೆಪಿ ಸರ್ಕಾರಕ್ಕೆ.
ಸಿಲಿಂಡರ್ ದರ ಏಕಾಏಕಿ ಜಾಸ್ತಿ ಮಾಡಿದ್ರಿ. ಉಜ್ವಲ ಅಂತ ಕೊಟ್ರೆ ಇವತ್ತು ಫ್ರೀಯಾಗಿ ಕೊಡ್ತಾ ಇದಾರ? ಹೆಣ್ಮಕ್ಳಿಗೆ ಇವತ್ತು ಸಬ್ಸಿಡಿಯನ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಇವತ್ತು ಬಡ ಹೆಣ್ಣು ಮಕ್ಳು ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ಮೇಲೆ ಇವತ್ತು ಅಷ್ಟ ಇಷ್ಟ ನೆಮ್ಮದಿಯಾಗಿ ಜೀವನ ಮಾಡೋದಕ್ಕೆ ಇವತ್ತು ಕಾಂಗ್ರೆಸ್ ಸರ್ಕಾರ ಅವರಿಗೆ ನೆರವು ನಿಂತಿದೆ. ಹಂಗಾಗಿ ತಾವು ಏನಿವತ್ತು ಇಡೀ ರಾಜ್ಯದಲ್ಲಿ ಕಾಂಗ್ರೆಸ್ ವಿರುದ್ಧ ಪ್ರತಿಭಟನೆ ಮಾಡಿ ಕೊಟ್ಟಿದ್ದೀರಿ, ಅದನ್ನು ವಾಪಸ್ ತಗೋಬೇಕು. ಕೇಂದ್ರ ಸರ್ಕಾರದ ವಿರುದ್ಧ ತಾವು ನಮ್ಮ ಜೊತೆ ಕೈ ಜೋಡಿಸಿ ಅವರ ವಿರುದ್ಧವಾಗಿ ಪ್ರತಿಭಟನೆ ಮಾಡಬೇಕು. ಯಾಕಂದ್ರೆ ಕೇಂದ್ರದಿಂದ ಬರ್ತಕ್ಕಂಥ ನಮ್ಮ ಜಿ ಎಸ್ ಟಿ ಪಾಲು ಸರಿಯಾಗಿ ಬರ್ತಾ ಇಲ್ಲ, ಕೇಂದ್ರಕ್ಕೆ ಒಳ್ಳೆ ಅನುದಾನ ಬರ್ತಾ ಇಲ್ಲ. ಅವ್ರು ಇವತ್ತು ಏನಿದ್ರು ಬರೀ ಅವರಿಗೆ ಸರ್ಕಾರ ಕೊಟ್ಟಿರ್ತಕ್ಕಂಥ ಬೇರೆ ರಾಜ್ಯಗಳು ಮಾತ್ರ ಅವರು ಇವತ್ತು ಅನುದಾನ ಕೊಡ್ತಾ ಇದ್ದಾರೆ. ಅದರ ವಿರುದ್ಧವಾಗಿ ನೀವು ಪ್ರತಿಭಟನೆ ಮಾಡಿ ರಾಜ್ಯ ಸರ್ಕಾರಕ್ಕೆ ಬರ್ಬೇಕಾಗಿರ್ತಕ್ಕಂಥ ತೆರಿಗೆ ಹಣವನ್ನು ಕೊಡ್ಸೋದ್ರಲ್ಲಿ ನೀವು ಪ್ರತಿಭಟನೆ ಮಾಡಿ, ಬಡವರಿಗೆ ಆಗ್ತಾ ಇರ್ತಕ್ಕಂಥ ಬೆಲೆ ಏರಿಕೆಯನ್ನು ಇಳಿಸೋದ್ರಲ್ಲಿ ತಾವು ಪ್ರತಿಭಟನೆಯನ್ನು ಮಾಡಿ. ಅದನ್ನು ಬಿಟ್ಟು ನೀವು ಇವತ್ತು ಅಧಿಕಾರ ಕಳ್ಕೊಂಡು ನೂರ ಮೂವತ್ತಾರು ಸೀಟು ಕಾಂಗ್ರೆಸ್ ಪಕ್ಷಕ್ಕೆ ಇವತ್ತು ಈ ರಾಜ್ಯದಲ್ಲಿ ಜನ ಕೊಟ್ಟಿದ್ದಾರೆ. ಅದನ್ನು ನೋಡಿ ತಾವು ತಡ್ಕೊಳ್ಳಾರ್ದೆ ತಾವು ಏನು ನೀವು ಪ್ರತಿಭಟನೆ ಅಂತ ಹೋಗ್ತಾ ಇದ್ದೀರಿ, ಮುಂದೆ ನಿಮ್ಗೆ ಜನ ಬುದ್ಧಿ ಕಲಿಸ್ತಾರೆ. ಇವರು ಜನ ವಿರೋಧವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಕಾಂಗ್ರೆಸ್ ಸರ್ಕಾರ ಅತ್ಯುತ್ತಮವಾಗಿ ಇವತ್ತು ಪಂಚ ಗ್ಯಾರಂಟಿಗಳು ಕೊಟ್ಟು ಇವತ್ತು ನೆರವಾಗ್ತಾ ಇದೆ. ಅಂತ ಸರ್ಕಾರಕ್ಕೆ ಅನುದಾನವನ್ನು ಕೊಡಿಸೋದು ಬಿಟ್ಟು ಅದರ ವಿರುದ್ಧ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಹಂಗಾಗಿ ಮುಂದಿನ ಚುನಾವಣೆಗಳಲ್ಲೂ ಸಹ ಇವ್ರಿಗೆ ಬುದ್ಧಿ ಕಲಿಸ್ಬೇಕು ಅಂತ ಜನ ತೀರ್ಮಾನ ತಗೊಂತಾರೆ. ವಿಜಯೇಂದ್ರ ಅವರೇ, ನಿಮ್ಗೆ ಏನಾದ್ರೂ ನೈತಿಕತೆ ಇದ್ರೆ ನೀವು ಕೇಂದ್ರ ಸರ್ಕಾರದ ವಿರುದ್ಧ ಪ್ರತಿಭಟನೆ ಮಾಡಿ. ನೀವು ಈ ರಾಜ್ಯಕ್ಕೆ ಬರ್ಬೇಕಾಗಿರ್ತಕ್ಕಂಥ ಪರಿಹಾರವನ್ನು ಕೊಡಿಸೋದ್ರ ಬಗ್ಗೆ ನೀವು ಪ್ರತಿಭಟನೆ ಮಾಡಿ.
ఇట్లా పట్టుకో ఫోన్ అడ్డము కొడైనా.
ಈ ರಾಜ್ಯಕ್ಕಾಗಿರ್ತಕ್ಕಂಥ ನೀರಾವರಿ ಯೋಜನೆ ತರೋದಕ್ಕೆ ನೀವು ಇವತ್ತು ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಿ. ಈ ರೈತರಿಗೆ ಸಿಗ್ತಕ್ಕಂಥ ರಸಗೊಬ್ಬರಗಳ ದರವನ್ನು ಇಳಿಸೋದಕ್ಕೆ ತಾವು ಇವತ್ತು ಬಿಜೆಪಿ ವಿರುದ್ಧ ಪ್ರತಿಭಟನೆ ಮಾಡಿ.
ఏ నువ్వు కాదు.
ಅದನ್ನು ಬಿಟ್ಟು ನೀವು ವೃಥಾ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ನೀವು ಬಾಯಿ ಚಪಲದಿಂದ ಮಾತಾಡೋದನ್ನು ಬಿಟ್ಟು ನೀವು ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರದ ವಿರುದ್ಧ ತಾವು ಒತ್ತಡ ಹೇರಿ ಈ ರಾಜ್ಯಕ್ಕೆ ಬರ್ತಕ್ಕಂಥ ಅನುದಾನವನ್ನು ಕೊಟ್ಟು ಕೊಡಿಸೋದ್ರಲ್ಲಿ, ಈ ರೈತರಿಗಾಗಿರ್ತಕ್ಕಂಥ ಅನ್ಯಾಯವನ್ನು ತೊಲಗಿಸೋದ್ರಲ್ಲಿ ಇವತ್ತು.